ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. dharmasthaladalle ಸಮಾಧಿ ಅಗೆಯೋ ಕೆಲಸವನ್ನ ಗ್ರೌಂಡ್ ರಿಪೋರ್ಟ್ ಮುಖಾಂತರ ಸ್ಥಳದಲ್ಲೇ ಇದ್ದು ನಿಮಗೆ ಕ್ಷಣ ಕ್ಷಣದ ಮಾಹಿತಿ ಕೊಡಬೇಕಂತೇಳಿ ಈಗಾಗಲೇ ನಮ್ಮ ತಂಡ ಧರ್ಮಸ್ಥಳದಲ್ಲಿದ್ದು, ಇವತ್ತು ಭಾನುವಾರ ಆದ್ದರಿಂದ ಸಮಾಧಿ ಅಗೆಯೋ ಕೆಲಸವನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ನಾಳೆ ಸಮಾಧಿ ಅಗೆಯೋ ಕೆಲಸ ಪ್ರಾರಂಭವಾಗುತ್ತೆ. ನಾಳೆ ಕೂಡ ಲೈವ್ ಅಲ್ಲಿ ನಿಮಗೆಲ್ಲ ಕೂಡ ಮಾಹಿತಿಯನ್ನು ಕೊಡೋ ಕೆಲಸ ನಮ್ಮ ತಂಡ ಮಾಡುತ್ತೆ. ಹಾಗಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ಇವತ್ತು ನಾನೇನ್ ನಿಂತಿದ್ದೀನಿ, ಇದು ಸ್ನಾನಘಟ್ಟಕ್ಕಿಂತ ನೂರು ಮೀಟರ್ ದೂರದಲ್ಲಿರುವಂತಹ ಜಾಗದಲ್ಲಿ ಇವತ್ತು ನಾನು ನಿಂತು ಮಾಡ್ತಾ ಇರ್ತಿರುವಂತದ್ದು. ಈಗ ನನ್ನ ಹಿಂದ್ಗಡೆ ಏನು ಗ್ರೀನ್ ಸ್ಕ್ರೀನ್ ಕಾಣಿಸ್ತಾ ಇದೆ, ಇದೆಲ್ಲ ಕೂಡ ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಏನ್ ಈ ಜಾಗಗಳಿದೆ, ಈ ಸಮಾಧಿ ಆಗುವಂತ ಸ್ಪಾಟ್ ಏನು ಭೀಮ ಗುರುತಿದ್ದಾನೆ, ಅದು ಇವತ್ತು ಈ ಜಾಗ ಆಗಿತ್ತು. ಇದನ್ನ ಗುರುಸ್ಲಿಕ್ಕಂತೇಳಿ ಈಗಾಗಲೇ ಅಗಿಲಿಕ್ಕಂತೇಳಿ ಪೊಲೀಸ್ ಬಂದೋಬಸ್ತಲ್ಲಿ ಇದೆಲ್ಲ ಕೂಡ ಭದ್ರಪಡಿಸಿದ್ದಾರೆ. ನಿನ್ನೆ ಎಂಟು ಒಂಬತ್ತು ಅಗದ್ರು ಕೂಡ ಅಲ್ಲೇನೋ ಸಿಕ್ಕಿಲ್ಲ ಅನ್ನುವಂಥದ್ದು ಮಾಹಿತಿ ತಿಳಿದು ಬಂದಿದೆ. ನಿನ್ನೆ ಮಧ್ಯಾಹ್ನದ ನಂತರ ಇಲ್ಲಿ ಸಮಾಧಿ ಆಗೋ ಕೆಲಸ ಆಗಲಿಲ್ಲ. ಕಾರಣ ವಿಪರೀತ ಮಳೆ, ಜೋರು ಮಳೆ ಇದ್ದ ಕಾರಣ ನಿನ್ನೆ ಮಧ್ಯಾಹ್ನಕ್ಕೆ ಈ ಸಮಾಧಿ ಅಗೆಯುವ ಕೆಲಸವನ್ನ ಸ್ಥಗಿತಗೊಳಿಸಲಾಯಿತು. ಇವತ್ತು ಭಾನುವಾರ ರಜಾ ದಿನ ಆದ್ರಿಂದ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಂದಿನಂತೆ ಭೀಮಾ ಹೇಳಿರೋ ಜಾಗಗಳಲ್ಲಿ ಅಗೆಯುವಂತ ಕೆಲಸ ಆಗುತ್ತೆ. ಈಗಾಗಲೇ ಒಂಬತ್ತು ಕಡೆ ಅಗೆದಿದ್ರು ಕೂಡ ಒಂದಷ್ಟು ಕುರುಹುಗಳು ಬಿಟ್ರೆ ಮತ್ತೆ ಕಳಹಬರಗಳು ಬಿಟ್ರೆ ಮತ್ತೇನು ಸಿಕ್ಕಿಲ್ಲ. ಆರನೇ ಜಾಗದಲ್ಲಿ ಮಾತ್ರ ಒಂದು ಹದಿನಾರು ಮೂಲೆ ಪೀಸುಗಳು ಸಿಕ್ಕಿದೆ, ಅಷ್ಟು ಬಿಟ್ರೆ ಇನ್ನೇನು ಕೂಡ ಹೆಚ್ಚಿನ ಮಾಹಿತಿಯಲ್ಲಿ ಲಭ್ಯವಾಗಿಲ್ಲ. ಹಾಗಾಗಲೇ ಸಿಕ್ಕಿರುವಂತ ಆ ಕಳೆ ಬರಹಗಳನ್ನು ಈಗಾಗಲೇ ಎಫ್ ಎಸ್ ಎಲ್ ತಂಡ ತನಿಖೆಗಾಗಿ ಈಗಾಗಲೇ ಅದನ್ನು ಬೆಂಗಳೂರಿಗೆ ಕಳಿಸಿಕೊಟ್ಟಿದೆ. ಐದು ಜಾಗಗಳಲ್ಲಿ ಅಗದರೂ ಕೂಡ ಏನೂ ಸಿಕ್ಕಿಲ್ಲ, ಭೀಮಾ ಸುಳ್ಳುಗಾರ ಅಂತೇಳಿ ಒಂದಷ್ಟು ಜನ ಭೀಮನ ಮೇಲೆ ಆರೋಪ ಮಾಡಿದಂತ ಸಂದರ್ಭದಲ್ಲಿ ಅದಕ್ಕೆ ಭೀಮಾ ಹೇಳ್ದ, ನೀವು ಒಂದು ಕಡೆಯಿಂದ ಅಗೆಯೋ ಬದಲು ನಾನು ಹೇಳಿದ ಜಾಗದಲ್ಲಿ ನೀವು ಅಗದ್ರೆ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಹದಿಮೂರನೇ ಜಾಗದಲ್ಲಿ ಆದ್ರೆ ನಾನು ಒಂದೆರಡಲ್ಲ ಹೆಚ್ಚು ದೇಹಗಳನ್ನ ಒಂದೇ ಜಾಗದಲ್ಲೇ ಪಕ್ಕ ಪಕ್ಕದಲ್ಲೇ ಊತ ಹಾಕಿದ್ದೀನಿ, ಅಲ್ಲಿ ಸಿಗುತ್ತೆ, ನೀವು ಅಲ್ಲಾಗೇರಿ ಅಂತೇಳಿ ಎಸ್ ಐ ಟಿ ತಂಡವನ್ನ ಮನವಿ ಮಾಡಿದ್ರು. ಆದ್ರೆ ಎಸ್ ಐ ಟಿ ತಂಡ ಅದಕ್ಕೆ ಒಪ್ಪಲಿಲ್ಲ. ನಾವು ಒಂದರ ನಂತರ ಒಂದನ್ನೇ ಅಗಿತೀವಿ, ತಡ ಆದ್ರೂ ಪರವಾಗಿಲ್ಲ, ಅದಾದ ನಂತರ ನಾವು ಅಗಿತೀವಿ ಅಂತೇಳಿ ಈಗಾಗಲೇ ಎಸ್ ಐ ಟಿ ತಂಡ ಖಚಿತಪಡಿಸೋದ್ರಿಂದ ಇವತ್ತು ಒಂದಾದ ನಂತರ ಒಂದು ಅಗೆಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹುಶಃ ನಿನ್ನೇನಾದ್ರೂ ಮಳೆ ಬಂದಿಲ್ಲ ಅಂದಿದ್ರೆ ಈ ಹದಿಮೂರು ಜಾಗಗಳನ್ನು ಕೂಡ ಅಗೆಯುವಂತ ಕೆಲಸ ಆಗ್ತಾ ಇತ್ತು. ಆದರೆ ನಿನ್ನೆ ಮಳೆ ಬಂದು ನಿಂತಿರೋದ್ರಿಂದ ಇವತ್ತು ಭಾನುವಾರ ರಜಾ ದಿನ ಆಗಿದ್ರಿಂದ ಉಳಿದ ಕಾರ್ಯ ನಾಳೆಗಾಗುತ್ತೆ. ಬಹುಶಃ ಭೀಮಾ ಹೇಳದಂಗೆ ಏನಾದರೂ ಹತ್ತು ಹನ್ನೊಂದು ಹನ್ನೆರಡು ಹದಿಮೂರಲ್ಲೇನಾದರೂ ಹೆಚ್ಚು ದೇಹಗಳನ್ನ ಹೂತಾಕಿದ್ರೆ ಅಲ್ಲಿ ಹೆಚ್ಚು ಕಲೆ ಬರಹಗಳು ಸಿಗೋ ಅವಕಾಶಗಳಿದೆ. ಅವೇನಾದ್ರೂ ಸಿಕ್ಕಿದ್ರೆ ಭೀಮನಿಗೆ ಭೀಮನ ಬಲ ಬಂದಾಗ್ತದೆ. ಅವನು ಹೇಳಿರುವಂತದ್ದೆಲ್ಲ ಕೂಡ ನಿಜ ಅಂತೇಳಿ ರಾಜ್ಯದ ಜನತೆಗೆ ಗೊತ್ತಾಗುತ್ತೆ. ಈಗಾಗಲೇ ಭೀಮನಿಗೂ ಕೂಡ ಎಸ್ ಐ ಟಿ ತಂಡದಲ್ಲೇ ಕೆಲಸ ಮಾಡ್ತಿರುವಂತ ಸಬ್ ಇನ್ಸ್ಪೆಕ್ಟರ್ ಒಬ್ಬರು ಈಗಾಗಲೇ ಅವರಿಗೆ ಬೆದರಿಕೆಯನ್ನು ಹಾಕಿದ್ದು ಆಮಿಷಗಳನ್ನು ಒಡ್ಡಿದ್ದಾರೆ. ಹಾಗಾಗಿ ಎಸ್ ಐ ಟಿ ತಂಡ ಈಗಾಗಲೇ ಆ ಪೊಲೀಸ್ ಅಧಿಕಾರಿಯನ್ನ ರಜೆಯ ಮೇಲೆ ದೂರವನ್ನ ಕಳಿಸಿರೋದಷ್ಟೇ ಅಲ್ಲ, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಾಗಿದೆ. ಯಾಕೆಂತಂದ್ರೆ ಇವತ್ತು ಆಗಿರುವಂತ ಕಾರ್ಯಕ್ಕೆ ಅವರೇ ಖುದ್ದು ಬಂದು ನಾನು ಸಾಕ್ಷಿದಾರನಾಗಿ ದೂರುದಾರನಾಗಿ ಇವತ್ತು ಸಾಕ್ಷಿ ಅಂತವ್ರಿಗೆ ಅವರು ಹೆದರಿಕೆ ಹಾಕುವಂಥದ್ದು, ಬೆದರಿಸುವಂಥದ್ದು ಎಷ್ಟು ಮಾತ್ರ ಸರಿ? ಹಾಗಾಗಿ ಈ ನಿಟ್ಟಿನಲ್ಲಿ ಬರೀ ಅವರನ್ನ ರಜೆ ಮೇಲೆ ಕಳೆದ್ರೆ ಸಾಕಾಗಲ್ಲ, ಅವ್ರ ಮೇಲೆ ಕೂಡ ಎಸ್ ಐ ಟಿ ತಂಡ ಕಾನೂನು ಕ್ರಮ ಜರುಗಿಸಬೇಕು. ಆವಾಗ ಮಾತ್ರ ಈ ನ್ಯಾಯ ವ್ಯವಸ್ಥೆ ಮೇಲೆ ಜನರಿಗೆ ನಂಬಿಕೆ ಬರುತ್ತದೆ. ಈಗಾಗಲೇ ಈ ಜಾಗದಲ್ಲಿ ಅನೇಕ ಅಸ್ವಾಭಾವಿಕ ಸಾವುಗಳಾಗಿದೆ ಅನ್ನೋದು ಈಗಾಗಲೇ ಆರ್ ಟಿ ಐ ಮುಖಾಂತರ ಗೊತ್ತಿದ್ರು ಕೂಡ ಅವ್ಯಾವ ಕೂಡ ದೂರುಗಳು ದಾಖಲಾಗಲಿಲ್ಲ. ಆದರೆ ಇದು ನಿರಂತರವಾಗಿ ಹಿಂಗೆ ನಡೀತಾ ಇರುವಂತದ್ದು ಒಂದಷ್ಟು ಜನರ ಆರೋಪವಾಗಿದ್ದು, ಅದು ಸತ್ಯ ಏನನ್ನೋದನ್ನು ಕೂಡ ಎಲ್ರಿಗೂ ಗೊತ್ತಾಗಬೇಕಾಗಿದೆ. ಇಲ್ಲಿ ಯಾರ ಮೇಲೂ ಕೂಡ ನಾವಿಲ್ಲಿ ಆರೋಪ ಮಾಡ್ತಾ ಇರುವಂತದ್ದಲ್ಲ, ಇಲ್ಲಿ ಏನ್ ನಡೀತಾ ಇದೆ ಈ ಸತ್ಯ ಅನ್ನುವಂಥದ್ದು ಹೊರಗೆ ಬರಬೇಕು. ಯಾರೋ ತಪ್ಪಿತಸ್ಥರಾದ್ರೂ ಅವರಿಗೆ ಶಿಕ್ಷೆ ಆಗ್ಬೇಕಾಗಿರೋದು. ಒಂದು ವೇಳೆ ಭೀಮನಿ ಏನಾದರೂ ಸುಳ್ಳು ಆರೋಪ ಮಾಡ್ತಾ ಇದ್ರೆ, ಅವನೇನಾದ್ರೂ ನಿಜವಾದ ಆರೋ ಸಾಕ್ಷಿಗಳು ಇಲ್ದಿರೋ ಆರೋಪ ಮಾಡ್ತಾ ಇದ್ರೆ ಅವನಿಗೂ ಸಹ ಶಿಕ್ಷೆ ಆಗಲಿ ಅನ್ನುವಂಥದ್ದೇ ಇಲ್ಲಿರುವಂತಹ ಸಾರ್ವಜನಿಕರ ಆಗ್ರಹ. ಇವತ್ತು ಏನು ದೂರುದಾರ ಅಥವಾ ಸಾಕ್ಷಿದಾರ ಭೀಮಾ ಅಂತಿದ್ದಾನೆ, ಅವರನ್ನ ಮೊದಲು ಸ್ಥಳ ಮಜರಿಗೆ ಕರ್ಕೊಂಡ್ಬಂದಂತ ಜಾಗದಲ್ಲಿ ಈಗ ನಾವಿದ್ದೀವಿ. ಮೊದಲು ಎಸ್ ಐ ಟಿ ತಂಡ ಅವರನ್ನ ಸ್ಥಳ ಮಜರಿಗೆ ಅಂತೇಳಿ ಕರ್ಕೊಂಡ್ ಬಂದಾಗ ಇದೇ ಜಾಗದಲ್ಲೇನೆ ಅವರನ್ನ ಕರ್ಕೊಂಡು ಒಳಗೋಗಿರುವಂತದ್ದು. ಈ ಜಾಗದಲ್ಲಿ ಕರ್ಕೊಂಡೋಗಿ ಸ್ಥಳ ಮಜರ ಮಜರ ಮಾಡ್ತಾರೋ ಜೊತೆಗೆ ನೀನು ಎಲ್ಲೆಲ್ಲಿ ಹೆಣಗಳನ್ನು ಹೂತಿದೀಯ ಹೇಳು ಅಂತಂದಾಗ ಆ ಸ್ಥಳ ಸ್ಥಳ ಮಜರು ಮಾಡೋದ ದಿನಾನೇ ಭೀಮಾ ಈ ಹದಿಮೂರು ಪಾಯಿಂಟ್ಗಳನ್ನು ಕೂಡ ತೋರಿಸ್ಬಿಟ್ಟಿದ್ರು. ಆದ್ರೆ ಮೊದಲು ಐದು ಜಾಗಗಳಲ್ಲಿ ಏನು ಸಿಗ್ಲಿಲ್ಲ ಅನ್ನೋದಕ್ಕೆ ಕಾರಣ ಅವ್ರ ಮಾತಲ್ಲೇ ಹೇಳೋದಾದ್ರೆ, ಅವರು ಸ್ಥಳ ಮಜರಿಗೆ ಅಂತೇಳಿ ಬಂದ್ರು, ಯಾವುದೋ ಒತ್ತಡದಲ್ಲೋ ಅಥವಾ ಮರುವಿನಲ್ಲೋ ಗೊತ್ತಿಲ್ಲ. ಇವತ್ತು ಅವರು ಒಂದಷ್ಟು ಜಾಗಗಳನ್ನ ತೋರಿಸಿ ಯಾವುದೂ ಸಿಗ್ಲಿಲ್ಲ. ಆದರೆ ತದನಂತರ ಗುರುತಿಸಿದ ಜಾಗದಲ್ಲಿ ಅವರು ಎಕ್ಸಾಕ್ಟ್ ಆಗಿ ಹೇಳ್ತಾ ಇದ್ದಾರೆ, ನಾನು ಇಂಥ ಜಾಗದಲ್ಲೇ ಹಿಂಗೆ ಹೂತಾಕಿದ್ದೀನಿ ಲಗಿರಿ ಅಂತೇಳಿ. ಯಾಕೆಂತಂದ್ರೆ ಅವ್ರು ಇವತ್ತು ನಾವು ಈಗಾಗಲೇ ಅಲ್ಲಿ ಗ್ರೀನ್ ಸ್ಕ್ರೀನ್ ಹಿಂದ್ಗಡೆ ನಾವು ನೋಡಿದಾಗ ನಮ್ಗೆ ಅನಿಸಿದ್ದೇನಂತಂದ್ರೆ, ಅಲ್ಲಿ ಅವ್ರು ಯಾಕೆ ಅಲ್ಲೇ ಗುರುತಿಸಿದ್ರು ಅಂತಂದ್ರೆ, ಬಹುಶಃ ಆ ಮರ ಅನೇಕ ವರ್ಷಗಳ ಮರ ಆಗಿರೋದ್ರಿಂದ ಆ ಬುಡದಲ್ಲಿ ಆ ಮರವನ್ನ ಆ ಬುಡದಲ್ಲಿ ಊತರದ ಮಾತ್ರ ನೆನಪಿಟ್ಕೊಂಡು ಇವತ್ತು ಭೀಮಾ ಎಕ್ಸಾಕ್ಟ್ ಆಗಿ ಇಲ್ಲಿ ನಾನು ಹೆಚ್ಚು ಹೆಚ್ಚು ಹಣಗಳ ಊತಿದ್ದೀನಿ ಈ ಲಗಿರಿ ಅಂತೇಳಿ ಎಸ್ ಐ ಟಿ ತಂಡದಲ್ಲಿ ಮನವಿ ಮಾಡ್ದಂಗೆ ನಮಗ್ ಕಾಣಿಸ್ತದೆ. ನಾವೇನು ನಿಂತಿದ್ದೀವಿ ಈ ಜಾಗವನ್ನ ಈಗಾಗಲೇ ಎಸ್ ಐ ಟಿ ತಂಡ ಭದ್ರಪಡಿಸಿದ್ದು, ನಾಳೆ ಅಗಿಯುವಂತ ಜಾಗ ಇದಾಗಿದ್ದು, ನೀವೆಲ್ಲ ಏನೀಗ ಗ್ರೀನ್ ಸ್ಕ್ರೀನ್ ನೋಡ್ತಾ ಇದ್ರೆ ಇದನ್ನೆಲ್ಲ ಕೂಡ ಪೊಲೀಸ್ ರಕ್ಷಣೆಯಲ್ಲಿ ಭದ್ರಪಡಿಸಿದ್ದಾರೆ. ಇದು ಹದಿಮೂರು ಸ್ಥಳಗಳಿಗೆ ಸಂಬಂಧಪಟ್ಟಿದ್ದು. ಈ ಹದಿಮೂರು ಸ್ಥಳಗಳ ಸಮಾಧಿಯನ್ನ ಅಗದ ನಂತರ ಇನ್ನಷ್ಟು ಸ್ಥಳಗಳನ್ನ ನಾನು ತೋರಿಸ್ತೀನಿ ಅಂತೇಳಿ ಈಗಾಗಲೇ ಭೀಮಾ ಎಸ್ ಐ ಟಿ ತಂಡ ಕೇಳಿದ್ದು, ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಅಗೆಯುವಂತ ಪ್ರಕ್ರಿಯೆ ನಡೆಯುತ್ತೆ ಅಂತೇಳಿ ಈಗಾಗಲೇ ಮಾಹಿತಿ ತಿಳಿದು ಬಂದಿದ್ದು. ನಾಳೆ ಏನು ಸಮಯ ಅಗೆಯೋ ಕಾರ್ಯ ಹನ್ನೊಂದು ಗಂಟೆಗೆ ಪ್ರಾರಂಭವಾಗುತ್ತೆ. ಅದನ್ನು ಕೂಡ ನಮ್ಮ ಚಾನಲ್ ವತಿಯಿಂದ ಲೈವ್ ದೃಶ್ಯವನ್ನು ಕೊಡ್ಲಿಕ್ಕೆ ಈ ನಾವು ಪ್ರಯತ್ನವನ್ನ ಮಾಡ್ತಾ ಇದೀವಿ. ಹಾಗಾಗಿ ನೀವು ಯಾರೀಗ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರು ತಾವೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಹಕಾರ ನೀಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ.